ನಂದಿನಿ ತುಪ್ಪ ರಾಜ್ಯದಲ್ಲಿ ಮಾತ್ರವಲ್ಲದೆ ಬೇರೆ ರಾಜ್ಯದವರಿಗೂ ಕೂಡ ಅದರ ಘಮ ಪಸರಿಸಿದೆ. ನಂದಿನಿ ತುಪ್ಪದ ರುಚಿ ನೋಡಿರುವ ಟಿಟಿಡಿ ಇದೀಗ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪಕ್ಕೆ ಆರ್ಡರ್ ನೀಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಟಿಟಿಡಿಗೆ ನಂದಿನಿ ತುಪ್ಪನೇ ಬೇಕು. ಎರಡು ಸಾವಿರ ಮೆಟ್ರಿಕ್ ಟನ್ ಆರ್ಡರ್. tirupati ಯ laddu ವಿವಾದದ ಬಳಿಕ ಕರ್ನಾಟಕದ ನಂದಿನಿ ತುಪ್ಪಕ್ಕೆ ಭಾರೀ ಬೇಡಿಕೆ ಹೆಚ್ಚಾಗಿದೆ. tirupati tirumala ದೇಗುಲದಿಂದ ಇನ್ನೂ ಹೆಚ್ಚಿನ ತುಪ್ಪಕ್ಕೆ ಬೇಡಿಕೆ ಬಂದಿದೆ. ಈಗಾಗಲೇ ಕಳೆದ ಒಂದು ವರ್ಷದಿಂದ ಮೂರು ಸಾವಿರದ ಇನ್ನೂರು ಮೆಟ್ರಿಕ್ ಟನ್ ತುಪ್ಪ ಟಿಟಿಡಿಗೆ ಪೂರೈಕೆ ಮಾಡಲಾಗುತ್ತಿದ್ದು, ಈಗ ಮತ್ತೆ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪಕ್ಕೆ ಟಿಟಿಡಿ ಬೇಡಿಕೆ ಇಟ್ಟಿದೆ. laddu ವಿವಾದದ ಬಳಿಕ ಬೇರೆ ಸಂಸ್ಥೆಗಳಿಂದ ತುಪ್ಪ ಖರೀದಿ ಮಾಡಲು ಟಿಟಿಡಿ ಹಿಂದೇಟು ಹಾಕ್ತಿದೆ. ಟಿಟಿಡಿಗೆ ವಾರ್ಷಿಕ ಮೂರು ಸಾವಿರದ ಇನ್ನೂರು ಟನ್ ತುಪ್ಪ ಬೇಕು. ಇಷ್ಟು ಪ್ರಮಾಣದ ತುಪ್ಪವನ್ನ ಟಿಟಿಡಿ kmf ಪೂರೈಸಿಕೊಳ್ಳಲು ನಿರ್ಧರಿಸಿದೆ. ನಂದಿನಿ ತುಪ್ಪವನ್ನ ಮಾತ್ರ ಖರೀದಿಸಲು ಟಿಟಿಡಿ ನಿರ್ಧರಿಸಿದೆ. ನಂದಿನಿ ತುಪ್ಪಕ್ಕೆ ಟಿಟಿಡಿ ಒಲವು. laddu ತಯಾರಿಕೆಗೆ ಹೆಚ್ಚುವರಿ ತುಪ್ಪ ಪೂರೈಕೆ ಮಾಡುವಂತೆ kmf ಬಳಿ ಟಿಟಿಡಿ ಮನವಿ ಮಾಡಿಕೊಂಡಿದೆ. ಟೆಂಡರ್ ಷರತ್ತಿನ ಪ್ರಕಾರ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪ ರವಾನೆ ಮಾಡಲು kmf ಮುಂದಾಗಿದೆ. ಆರು ತಿಂಗಳಲ್ಲಿ ಎರಡು ಸಾವಿರ ಟನ್ ತುಪ್ಪ ಪೂರೈಸುವಂತೆ ಟಿಟಿಡಿ ಮನವಿ ಮಾಡಿತ್ತು. ಈ ಮೊದಲು ಮೂರು ತಿಂಗಳಿಗೆ ಆರುನೂರು ಟನ್ ಪೂರೈಸುವಂತೆ ಟಿಟಿಡಿ ಬೇಡಿಕೆ ಇಟ್ಟಿತ್ತು. ಕಳೆದೊಂದು ವರ್ಷದಲ್ಲಿ kmf ಟಿಟಿಡಿಗೆ ಬರೋಬ್ಬರಿ ಮೂರು ಸಾವಿರದ ಇನ್ನೂರು ಮೆಟ್ರಿಕ್ ಟನ್ ತುಪ್ಪ ಪೂರೈಕೆಯಾಗಿದ್ದು, ಟಿಟಿಡಿಗೆ kmf ಸಿಂಗಲ್ ಸೆಲ್ಲರ್ ಸಂಸ್ಥೆಯಾಗಿದೆ. ನೆರೆಯ ರಾಜ್ಯಗಳಿಂದ ಐನೂರು ಟನ್ಗೂ ಹೆಚ್ಚು ತುಪ್ಪ ಪೂರೈಕೆ ಮಾಡಲಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಶೇಕಡಾ ಮೂವತ್ತರಷ್ಟು ತುಪ್ಪ ಹೆಚ್ಚುವರಿ ಮಾರಾಟವಾಗಿದ್ದು, ಶೇಕಡಾ ಅರವತ್ತರಷ್ಟು ತುಪ್ಪ ಟಿಟಿಡಿಗೆ ಪೂರೈಕೆ ಮಾಡಲಾಗುತ್ತಿದೆ. tirupati ಯಲ್ಲಿ laddu ವಿವಾದದ ಬಳಿಕ ನಂದಿನಿ ತುಪ್ಪಕ್ಕೆ ಭಾರೀ ಬೇಡಿಕೆ ಹೆಚ್ಚಾಗಿದೆ. ದೇಶದ ಎಲ್ಲೆಡೆಯಿಂದ ನಂದಿನಿ ತುಪ್ಪಕ್ಕೆ ಫುಲ್ ಡಿಮ್ಯಾಂಡ್ ಇದೆ. ಈ ಮಧ್ಯೆ ಟಿಟಿಡಿ ಹೆಚ್ಚುವರಿ ತುಪ್ಪಕ್ಕೆ ಆರ್ಡರ್ ಬಂದಿದ್ದು, kmf ಆದಾಯ ಭರ್ಜರಿಯಾಗಲಿದೆ. News desk, Republic Kannada.
Nandini ತುಪ್ಪ ರಾಜ್ಯದಲ್ಲಿ ಮಾತ್ರವಲ್ಲದೆ ಬೇರೆ ರಾಜ್ಯದವರಿಗೂ ಕೂಡ ಅದರ ಘಮ ಪಸರಿಸಿದೆ. ನಂದಿನಿ ತುಪ್ಪದ ರುಚಿ ನೋಡಿರುವ ಟಿಟಿಡಿ ಇದೀಗ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪಕ್ಕೆ ಆರ್ಡರ್ ನೀಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಟಿಟಿಡಿಗೆ ನಂದಿನಿ ತುಪ್ಪನೇ ಬೇಕು. ಎರಡು ಸಾವಿರ ಮೆಟ್ರಿಕ್ ಟನ್ ಆರ್ಡರ್. tirupati ಯ laddu ವಿವಾದದ ಬಳಿಕ ಕರ್ನಾಟಕದ ನಂದಿನಿ ತುಪ್ಪಕ್ಕೆ ಭಾರೀ ಬೇಡಿಕೆ ಹೆಚ್ಚಾಗಿದೆ. tirupati tirumala ದೇಗುಲದಿಂದ ಇನ್ನೂ ಹೆಚ್ಚಿನ ತುಪ್ಪಕ್ಕೆ ಬೇಡಿಕೆ ಬಂದಿದೆ. ಈಗಾಗಲೇ ಕಳೆದ ಒಂದು ವರ್ಷದಿಂದ ಮೂರು ಸಾವಿರದ ಇನ್ನೂರು ಮೆಟ್ರಿಕ್ ಟನ್ ತುಪ್ಪ ಟಿಟಿಡಿಗೆ ಪೂರೈಕೆ ಮಾಡಲಾಗುತ್ತಿದ್ದು, ಈಗ ಮತ್ತೆ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪಕ್ಕೆ ಟಿಟಿಡಿ ಬೇಡಿಕೆ ಇಟ್ಟಿದೆ.
laddu ವಿವಾದದ ಬಳಿಕ ಬೇರೆ ಸಂಸ್ಥೆಗಳಿಂದ ತುಪ್ಪ ಖರೀದಿ ಮಾಡಲು ಟಿಟಿಡಿ ಹಿಂದೇಟು ಹಾಕ್ತಿದೆ. ಟಿಟಿಡಿಗೆ ವಾರ್ಷಿಕ ಮೂರು ಸಾವಿರದ ಇನ್ನೂರು ಟನ್ ತುಪ್ಪ ಬೇಕು. ಇಷ್ಟು ಪ್ರಮಾಣದ ತುಪ್ಪವನ್ನ ಟಿಟಿಡಿ ಕೆಎಂಎಫ್ನಿಂದ ಪೂರೈಸಿಕೊಳ್ಳಲು ನಿರ್ಧರಿಸಿದೆ. ನಂದಿನಿ ತುಪ್ಪವನ್ನ ಮಾತ್ರ ಖರೀದಿಸಲು ಟಿಟಿಡಿ ನಿರ್ಧರಿಸಿದೆ. ನಂದಿನಿ ತುಪ್ಪಕ್ಕೆ ಟಿಟಿಡಿ ಒಲವು. laddu ತಯಾರಿಕೆಗೆ ಹೆಚ್ಚುವರಿ ತುಪ್ಪ ಪೂರೈಕೆ ಮಾಡುವಂತೆ kmf ಬಳಿ ಟಿಟಿಡಿ ಮನವಿ ಮಾಡಿಕೊಂಡಿದೆ. ಟೆಂಡರ್ ಷರತ್ತಿನ ಪ್ರಕಾರ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪ ರವಾನೆ ಮಾಡಲು kmf ಮುಂದಾಗಿದೆ. ಆರು ತಿಂಗಳಲ್ಲಿ ಎರಡು ಸಾವಿರ ಟನ್ ತುಪ್ಪ ಪೂರೈಸುವಂತೆ ಟಿಟಿಡಿ ಮನವಿ ಮಾಡಿದ್ದು, ಈ ಮೊದಲು ಮೂರು ತಿಂಗಳಿಗೆ ಆರುನೂರು ಟನ್ ಪೂರೈಸುವಂತೆ ಟಿಟಿಡಿ ಬೇಡಿಕೆ ಇಟ್ಟಿತ್ತು. ಕಳೆದೊಂದು ವರ್ಷದಲ್ಲಿ kmf ಟಿಟಿಡಿಗೆ ಬರೋಬ್ಬರಿ ಮೂರು ಸಾವಿರದ ಇನ್ನೂರು ಮೆಟ್ರಿಕ್ ಟನ್ ತುಪ್ಪ ಪೂರೈಕೆಯಾಗಿದ್ದು, ಟಿಟಿಡಿಗೆ kmf ಸಿಂಗಲ್ ಸೆಲ್ಲರ್ ಸಂಸ್ಥೆಯಾಗಿದೆ. ನೆರೆಯ ರಾಜ್ಯಗಳಿಂದ ಐನೂರು ಟನ್ಗೂ ಹೆಚ್ಚು ತುಪ್ಪ ಪೂರೈಕೆ ಮಾಡಲಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಶೇಕಡಾ ಮೂವತ್ತರಷ್ಟು ತುಪ್ಪ ಹೆಚ್ಚುವರಿ ಮಾರಾಟವಾಗಿದ್ದು, ಶೇಕಡಾ ಅರವತ್ತರಷ್ಟು ತುಪ್ಪ ಟಿಟಿಡಿಗೆ ಪೂರೈಕೆ ಮಾಡಲಾಗುತ್ತಿದೆ. ತಿರುಪತಿಯಲ್ಲಿ laddu ವಿವಾದದ ಬಳಿಕ ನಂದಿನಿ ತುಪ್ಪಕ್ಕೆ ಭಾರೀ ಬೇಡಿಕೆ ಹೆಚ್ಚಾಗಿದೆ. ದೇಶದ ಎಲ್ಲೆಡೆಯಿಂದ ನಂದಿನಿ ತುಪ್ಪಕ್ಕೆ ಫುಲ್ ಡಿಮ್ಯಾಂಡ್ ಇದೆ. ಈ ಮಧ್ಯೆ ಟಿಟಿಡಿ ಹೆಚ್ಚುವರಿ ತುಪ್ಪಕ್ಕೆ ಆರ್ಡರ್ ಬಂದಿದ್ದು, kmf ಆದಾಯ ಭರ್ಜರಿಯಾಗಲಿದೆ. News desk, Republic Kannada.
Nandini ತುಪ್ಪ ರಾಜ್ಯದಲ್ಲಿ ಮಾತ್ರವಲ್ಲದೆ ಬೇರೆ ರಾಜ್ಯದವರಿಗೂ ಕೂಡ ಅದರ ಘಮ ಪಸರಿಸಿದೆ. ನಂದಿನಿ ತುಪ್ಪದ ರುಚಿ ನೋಡಿರುವ ಟಿಟಿಡಿ ಇದೀಗ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪಕ್ಕೆ ಆರ್ಡರ್ ನೀಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಟಿಟಿಡಿಗೆ ನಂದಿನಿ ತುಪ್ಪನೇ ಬೇಕು. ಎರಡು ಸಾವಿರ ಮೆಟ್ರಿಕ್ ಟನ್ ಆರ್ಡರ್. ತಿರುಪತಿಯ laddu ವಿವಾದದ ಬಳಿಕ ಕರ್ನಾಟಕದ ನಂದಿನಿ ತುಪ್ಪಕ್ಕೆ ಭಾರೀ ಬೇಡಿಕೆ ಹೆಚ್ಚಾಗಿದೆ. tirupati tirumala ದೇಗುಲದಿಂದ ಇನ್ನೂ ಹೆಚ್ಚಿನ ತುಪ್ಪಕ್ಕೆ ಬೇಡಿಕೆ ಬಂದಿದೆ. ಈಗಾಗಲೇ ಕಳೆದ ಒಂದು ವರ್ಷದಿಂದ ಮೂರು ಸಾವಿರದ ಇನ್ನೂರು ಮೆಟ್ರಿಕ್ ಟನ್ ತುಪ್ಪ ಟಿಟಿಡಿಗೆ ಪೂರೈಕೆ ಮಾಡಲಾಗ್ತಿದ್ದು, ಈಗ ಮತ್ತೆ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪಕ್ಕೆ ಟಿಟಿಡಿ ಬೇಡಿಕೆ ಇಟ್ಟಿದೆ. laddu ವಿವಾದದ ಬಳಿಕ ಬೇರೆ ಸಂಸ್ಥೆಗಳಿಂದ ತುಪ್ಪ ಖರೀದಿ ಮಾಡಲು ಟಿಟಿಡಿ ಹಿಂದೇಟು ಹಾಕ್ತಿದೆ. ಟಿಟಿಡಿಗೆ ವಾರ್ಷಿಕ ಮೂರು ಸಾವಿರದ ಇನ್ನೂರು ಟನ್ ತುಪ್ಪ ಬೇಕು. ಇಷ್ಟು ಪ್ರಮಾಣದ ತುಪ್ಪವನ್ನ ಟಿಟಿಡಿ ಕೆಎಂಎಫ್ನಿಂದ ಪೂರೈಸಿಕೊಳ್ಳಲು ನಿರ್ಧರಿಸಿದೆ. ನಂದಿನಿ ತುಪ್ಪವನ್ನ ಮಾತ್ರ ಖರೀದಿಸಲು ಟಿಟಿಡಿ ನಿರ್ಧರಿಸಿದೆ. ನಂದಿನಿ ತುಪ್ಪಕ್ಕೆ ಟಿಟಿಡಿ ಒಲವು. laddu ತಯಾರಿಕೆಗೆ ಹೆಚ್ಚುವರಿ ತುಪ್ಪ ಪೂರೈಕೆ ಮಾಡುವಂತೆ kmf ಬಳಿ ಟಿಟಿಡಿ ಮನವಿ ಮಾಡಿಕೊಂಡಿದೆ. ಟೆಂಡರ್ ಷರತ್ತಿನ ಪ್ರಕಾರ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪ ರವಾನೆ ಮಾಡಲು kmf ಮುಂದಾಗಿದೆ. ಆರು ತಿಂಗಳಲ್ಲಿ ಎರಡು ಸಾವಿರ ಟನ್ ತುಪ್ಪ ಪೂರೈಸುವಂತೆ ಟಿಟಿಡಿ ಮನವಿ ಮಾಡಿದ್ದು, ಈ ಮೊದಲು ಮೂರು ತಿಂಗಳಿಗೆ ಆರುನೂರು ಟನ್ ಪೂರೈಸುವಂತೆ ಟಿಟಿಡಿ ಬೇಡಿಕೆ ಇಟ್ಟಿತ್ತು. ಕಳೆದೊಂದು ವರ್ಷದಲ್ಲಿ kmf ಟಿಟಿಡಿಗೆ ಬರೋಬ್ಬರಿ ಮೂರು ಸಾವಿರದ ಇನ್ನೂರು ಮೆಟ್ರಿಕ್ ಟನ್ ತುಪ್ಪ ಪೂರೈಕೆಯಾಗಿದ್ದು, ಟಿಟಿಡಿಗೆ kmf ಸಿಂಗಲ್ ಸೆಲ್ಲರ್ ಸಂಸ್ಥೆಯಾಗಿದೆ. ನೆರೆಯ ರಾಜ್ಯಗಳಿಂದ ಐನೂರು ಟನ್ಗೂ ಹೆಚ್ಚು ತುಪ್ಪ ಪೂರೈಕೆ ಮಾಡಲಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಶೇಕಡಾ ಮೂವತ್ತರಷ್ಟು ತುಪ್ಪ ಹೆಚ್ಚುವರಿ ಮಾರಾಟವಾಗಿದ್ದು, ಶೇಕಡಾ ಅರವತ್ತರಷ್ಟು ತುಪ್ಪ ಟಿಟಿಡಿಗೆ ಪೂರೈಕೆ ಮಾಡಲಾಗುತ್ತಿದೆ. ತಿರುಪತಿಯಲ್ಲಿ laddu ವಿವಾದದ ಬಳಿಕ ನಂದಿನಿ ತುಪ್ಪಕ್ಕೆ ಭಾರೀ ಬೇಡಿಕೆ ಹೆಚ್ಚಾಗಿದೆ.
ದೇಶದ ಎಲ್ಲೆಡೆಯಿಂದ ನಂದಿನಿ ತುಪ್ಪಕ್ಕೆ ಫುಲ್ ಡಿಮ್ಯಾಂಡ್ ಇದೆ. ಈ ಮಧ್ಯೆ ಟಿಟಿಡಿ ಹೆಚ್ಚುವರಿ ತುಪ್ಪಕ್ಕೆ ಆರ್ಡರ್ ಬಂದಿದ್ದು kmf ಆದಾಯ ಭರ್ಜರಿಯಾಗಲಿದೆ. News desk, Republic Kannada.
Nandini ತುಪ್ಪ ರಾಜ್ಯದಲ್ಲಿ ಮಾತ್ರವಲ್ಲದೆ ಬೇರೆ ರಾಜ್ಯದವರಿಗೂ ಕೂಡ ಅದರ ಘಮ ಪಸರಿಸಿದೆ. ನಂದಿನಿ ತುಪ್ಪದ ರುಚಿ ನೋಡಿರುವ ಟಿಟಿಡಿ ಇದೀಗ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪಕ್ಕೆ ಆರ್ಡರ್ ನೀಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಟಿಟಿಡಿಗೆ ನಂದಿನಿ ತುಪ್ಪನೇ ಬೇಕು. ಎರಡು ಸಾವಿರ ಮೆಟ್ರಿಕ್ ಟನ್ ಆರ್ಡರ್. tirupati ಯ laddu ವಿವಾದದ ಬಳಿಕ ಕರ್ನಾಟಕದ ನಂದಿನಿ ತುಪ್ಪಕ್ಕೆ ಭಾರೀ ಬೇಡಿಕೆ ಹೆಚ್ಚಾಗಿದೆ. tirupati tirumala ದೇಗುಲದಿಂದ ಇನ್ನೂ ಹೆಚ್ಚಿನ ತುಪ್ಪಕ್ಕೆ ಬೇಡಿಕೆ ಬಂದಿದೆ. ಈಗಾಗಲೇ ಕಳೆದ ಒಂದು ವರ್ಷದಿಂದ ಮೂರು ಸಾವಿರದ ಇನ್ನೂರು ಮೆಟ್ರಿಕ್ ಟನ್ ತುಪ್ಪ ಟಿಟಿಡಿಗೆ ಪೂರೈಕೆ ಮಾಡಲಾಗ್ತಿದ್ದು, ಈಗ ಮತ್ತೆ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪಕ್ಕೆ ಟಿಟಿಡಿ ಬೇಡಿಕೆ ಇಟ್ಟಿದೆ. laddu ವಿವಾದದ ಬಳಿಕ ಬೇರೆ ಸಂಸ್ಥೆಗಳಿಂದ ತುಪ್ಪ ಖರೀದಿ ಮಾಡಲು ಟಿಟಿಡಿ ಹಿಂದೇಟು ಹಾಕ್ತಿದೆ. ಟಿಟಿಡಿಗೆ ವಾರ್ಷಿಕ ಮೂರು ಸಾವಿರದ ಇನ್ನೂರು ಟನ್ ತುಪ್ಪ ಬೇಕು. ಇಷ್ಟು ಪ್ರಮಾಣದ ತುಪ್ಪವನ್ನ ಟಿಟಿಡಿ ಕೆಎಂಎಫ್ನಿಂದ ಪೂರೈಸಿಕೊಳ್ಳಲು ನಿರ್ಧರಿಸಿದೆ. ನಂದಿನಿ ತುಪ್ಪವನ್ನ ಮಾತ್ರ ಖರೀದಿಸಲು ಟಿಟಿಡಿ ನಿರ್ಧರಿಸಿದೆ. ನಂದಿನಿ ತುಪ್ಪಕ್ಕೆ ಟಿಟಿಡಿ ಒಲವು. laddu ತಯಾರಿಕೆಗೆ ಹೆಚ್ಚುವರಿ ತುಪ್ಪ ಪೂರೈಕೆ ಮಾಡುವಂತೆ kmf ಬಳಿ ಟಿಟಿಡಿ ಮನವಿ ಮಾಡಿಕೊಂಡಿದೆ. ಟೆಂಡರ್ ಷರತ್ತಿನ ಪ್ರಕಾರ ಎರಡು ಸಾವಿರ ಮೆಟ್ರಿಕ್ ಟನ್ ತುಪ್ಪ ರವಾನೆ ಮಾಡಲು kmf ಮುಂದಾಗಿದೆ. ಆರು ತಿಂಗಳಲ್ಲಿ ಎರಡು ಸಾವಿರ ಟನ್ ತುಪ್ಪ ಪೂರೈಸುವಂತೆ ಟಿಟಿಡಿ ಮನವಿ ಮಾಡಿತ್ತು. ಈ ಮೊದಲು ಮೂರು ತಿಂಗಳಿಗೆ ಆರುನೂರು ಟನ್ ಪೂರೈಸುವಂತೆ ಟಿಟಿಡಿ ಬೇಡಿಕೆ ಇಟ್ಟಿತ್ತು. ಕಳೆದೊಂದು ವರ್ಷದಲ್ಲಿ kmf ಟಿಟಿಡಿಗೆ ಬರೋಬ್ಬರಿ ಮೂರು ಸಾವಿರದ ಇನ್ನೂರು ಮೆಟ್ರಿಕ್ ಟನ್ ತುಪ್ಪ ಪೂರೈಕೆಯಾಗಿದ್ದು, ಟಿಟಿಡಿ.